Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಲೈಫಲ್ಲಿ ನೀವಿನ್ನೂ ಯಾವ ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಲ್ಲ, ನೀವು ಆ ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡಬೇಕಾ ಅಥವಾ ಮೂವ್ ಆನ್ ಆಗಬೇಕಾ ಅಂತ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಬೇಕು, ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬಹುದು, ಅಲ್ಲಿ ಕ್ಲಾರಿಟಿನ ತಗೋಬಹುದು. ಅಂಡ್ ಇದು ಜನರಲ್ reading ಆಗಿರುತ್ತೆ, ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ಫೋರ್ಸ್ಫುಲಿ ನಿಮ್ಮನ್ನ ನೀವು ಈ ರೀಡಿಂಗ್ಗೆ ಫಿಟ್ ಮಾಡ್ಕೊಂಡು ನೋಡ್ಬೇಡಿ, ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನ್ಗೆ ಇಲ್ಲಿ ಕ್ಲಾರಿಟಿ ಕೊಡಿ. ನನ್ನ ವ್ಯೂವರ್ಸ್ ಯಾವ ವ್ಯಕ್ತಿಗೋಸ್ಕರ ಇನ್ನೂ ಅವ್ರ ಲೈಫಲ್ಲಿ ವೇಟ್ ಮಾಡ್ತಾ ಇದ್ದಾರಲ್ಲ, ಆ ವ್ಯಕ್ತಿಗೆ ಇವರು ವೇಟ್ ಮಾಡ್ಬೇಕಾ ಅಥವಾ ಇವರ ಲೈಫಲ್ಲಿ ಇವರು ಮೂವ್ ಆನ್ ಆಗೋದು ಉತ್ತಮನ ತಿಳಿಸಿ. ಓಕೆ, ಓಕೆ, ಇಲ್ಲಿ ನೀವು ಆ ವ್ಯಕ್ತಿಗೋಸ್ಕರ ಇನ್ನೂ ವೇಟ್ ಮಾಡ್ತಾ ಇದ್ದೀರಲ್ಲ, ಒಂದು ನೀವು ದೂರ ಆಗೋದಕ್ಕೆ ಸಿಚುವೇಶನ್ ಬಂದು ಒಂದು ಥರ್ಡ್ ಪಾರ್ಟಿ. ಥರ್ಡ್ ಪಾರ್ಟಿ ಅನ್ನೋ ಸೆನ್ಸ್ ಯಾರೋ ಇನ್ನೊಂದು ರೊಮ್ಯಾಂಟಿಕ್ ಥರ್ಡ್ ಪಾರ್ಟಿನೇ ಅಲ್ಲ, ಇವರ ಕೆಲಸ ಆಗಿರ್ಬೋದು, ಇವರ ಕೆರಿಯರ್ ಆಗಿರ್ಬೋದು, ಇವರ ಫ್ಯಾಮಿಲಿ ಆಗಿರ್ಬೋದು, ಅಥವಾ ಇವ್ರು ವರ್ಕ್ ಮಾಡೋ ಹತ್ರ ಯಾರಾದ್ರೂ ಕಲೀಗ್ಸ್ ಆಗಿರ್ಬೋದು, ಅಥವಾ ಇವರ ಬೆಸ್ಟ್ ಫ್ರೆಂಡ್ಸ್, ಅಥವಾ ಇನ್ನೊಂದು ಎನರ್ಜಿ, ಈ ರೀತಿ ಯಾವ್ದಾದ್ರೂ ಇರುತ್ತೆ. ಬಟ್ ಇಲ್ಲಿ ಆ ಥರ್ಡ್ ಪಾರ್ಟಿ ವಿಚಾರವಾಗಿ ನೀವು ಈ ವ್ಯಕ್ತಿ ಕಡೆಯಿಂದ ನೋ ಕಾಂಟ್ಯಾಕ್ಟ್ ಆದ್ರಿ ಅಂಡ್ ನಿಮಗೆ ಇದಾದ್ಮೇಲೆ ಕೆಲವು ವಿಚಾರಗಳು ಗೊತ್ತಾಯ್ತು, ಆ ವ್ಯಕ್ತಿಗೆ ಆಪ್ಷನ್ಸ್ ಅನ್ನೋದಿತ್ತು ಅಂಡ್ ಒಂದು ಫ್ಯಾಮಿಲಿ ಅನ್ನೋದು ತುಂಬಾ ಸ್ಟ್ರಾಂಗ್ ಆಗಿದೆ ಅವರಿಗೆ, ಅಂಡ್ ಇವರು ಫ್ಯಾಮಿಲಿ ಕಡೆ ತುಂಬಾನೇ ಇನ್ವಾಲ್ವ್ ಇದ್ದಾರೆ ಅನ್ನೋ ಕೆಲವು ವಿಚಾರಗಳೆಲ್ಲ ಗೊತ್ತಾಯ್ತು. ಅದು ನೋ ಕಾಂಟ್ಯಾಕ್ಟ್ ಆದ್ಮೇಲೆ.
ಬಟ್ ಸ್ಟಿಲ್ ನೀವು ಇನ್ನೂ ವೇಟ್ ಮಾಡ್ತಾನೆ ಇದ್ದೀರಾ, ಅದು ಆ ಫೀಲಲ್ಲೇನೆ. ಈಗ ನೀವು ಬ್ರೇಕಪ್ ಆದ್ಮೇಲೆ, ನೋ ಕಾಂಟ್ಯಾಕ್ಟ್ ಆದ್ಮೇಲೆ ನಿಮ್ಗೇನ್ ಕೆಲವು ವಿಚಾರಗಳೆಲ್ಲ ಗೊತ್ತಾಯ್ತಲ್ಲ, ಆ ಫೀಲ್ ಅನ್ನೋದು ನಿಮ್ಮನ್ನ ಇವತ್ತಿಗೂ ಬಿಡ್ತಿಲ್ಲ. ನನಗೆ ಈ ರೀತಿ ಮಾಡಿದ್ರು, ಆ ರೀತಿ ಮಾಡಿದ್ರು, ಇಲ್ಲಿ ನೀವು ಸ್ಟ್ರಾಂಗ್ ಆಗ್ತಿಲ್ಲ. ಈ ರೀತಿ ಮಾಡಿದರೆ ನನ್ನ ಲೈಫಲ್ಲಿ ನಾನು ಮೂವ್ ಆನ್ ಆಗ್ಬೇಕು, ಇವ್ರಿಗೆ ನಾನು ಯಾಕೆ ವೇಟ್ ಮಾಡ್ಬೇಕು ಅನ್ನೋದು ಇನ್ನೂ ನಿಮ್ ಮೈಂಡಿಗೆ ಬಂದಿಲ್ಲ. ಆ ಥಾಟ್ ಅನ್ನೋದು ಇನ್ನೂ ಬಂದಿಲ್ಲ ನಿಮ್ಗೆ. ಸ್ಟಿಲ್ ನೀವು ಆ ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ. ಆಗಿದೆ, ಏನೋ ಆಗಿದೆ, ಬಟ್ ಸ್ಟಿಲ್ ನನ್ಗೆ ಈ ವ್ಯಕ್ತಿ ಬೇಕು ಅಂತ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ. ಬಟ್ ಪದೇ ಪದೇ ನಿಮ್ಗೆ ಆ ವ್ಯಕ್ತಿ ಕಡೆಯಿಂದ ಯಾವತ್ತಾದ್ರೂ ರೇರ್ ಆಗಿ ಒಂದು ಮೆಸೇಜ್ ಏನಾದ್ರೂ ಬಂದ್ರೂ ಕ್ಲಾರಿಟಿನೇ ಇಲ್ಲ ನಿಮ್ಗೆ. ಏನ್ ಈ ವ್ಯಕ್ತಿ ನಿಮ್ ಲೈಫಿಗೆ ಬರ್ತಾರಾ ಇಲ್ವಾ, ಒಂದ್ ಬ್ಯಾಲೆನ್ಸ್ ಅನ್ನೋದು ತಗೊಂಡ್ ಬರ್ತಾರಾ ಇಲ್ವಾ ಅನ್ನೋ ಒಂದು ಕ್ಲಾರಿಟಿನೂ ಇಲ್ಲ ನಿಮ್ಗೆ. ಬಟ್ ಸ್ಟಿಲ್ ನೀವು ವೆಯ್ಟ್ ಮಾಡ್ಬೇಕು, ಮಾಡ್ತಾ ಇದ್ದೀರಾ. ನಿಮ್ಮ ಥಿಂಕಿಂಗ್ ಪ್ರಾಸೆಸ್ ಪ್ರಕಾರ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ಅಷ್ಟೆ. ಅಲ್ಲಿ ಏನ್ ನಡೀತಿದೆ ಏನು ಅನ್ನೋದೇನು ಗೊತ್ತಾಗ್ತಿಲ್ಲ ನಿಮ್ಗೆ. ಬಟ್ ಇಲ್ಲಿ ವೆಯ್ಟ್ ಮಾಡ್ಬೇಕು, ಮಾಡ್ತಾ ಇದ್ದೀರಾ. ಇಲ್ಲಿ ನೋಡೋದಾದ್ರೆ ಆ ವ್ಯಕ್ತಿ ಸ್ವಲ್ಪ ಓಪನ್ ಅಪ್ ಆಗೋದು ಕಮ್ಮಿ, ಅಂಡ್ ಈಗೋ ಅನ್ನೋದು ತುಂಬಾನೇ ಪದೇ ಪದೇ ಜಗಳ ಮಾಡ್ಕೊಳ್ಳೋದು, ಸಡನ್ ಆಗಿ ನೋ ಕಾಂಟ್ಯಾಕ್ಟ್ ಮಾಡೋದು, ಬಿಡೋದು, ಈ ತರ ಒಂದು ಸಿಚುವೇಶನ್ ತರ್ತಾರೆ. ಒಂಥರ ಟಾಕ್ಸಿಕ್ ಅನ್ನೋ ರೀತಿಲಿ ಇದೆ ಈ ವ್ಯಕ್ತಿಯ ಮೈಂಡ್ ಸೆಟ್ ಆಗಿರ್ಬೋದು, ಕೆಲವು ಅವ್ರು ಬಿಹೇವ್ ಮಾಡೋ ರೀತಿ ಇರ್ಬೋದು, ಇದೆಲ್ಲ ಟಾಕ್ಸಿಕ್ ಅಂತ ನಿಮ್ಗೆ ಅನ್ನಿಸ್ತಿತ್ತು. ಬಟ್ ಸ್ಟಿಲ್ ಏನೇ ಆಗಿದ್ರು ನಿಮಗೆ ಈ ವ್ಯಕ್ತಿ ಬೇಕು ಅಂತ ನೀವು ವೇಟ್ ಮಾಡ್ತಾ ಇದ್ದೀರಾ. ಓಕೆ, ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ. ನಿಮಗೆ ಆಕ್ಚುಲ್ ಆಗಿ ಆ ವ್ಯಕ್ತಿ ಕಡೆಯಿಂದ ಒಂದು ಸ್ಟ್ರಾಂಗ್ ಕಮಿಟ್ಮೆಂಟ್ ಬೇಕು ಅಂತಾನೆ ನೀವು ವೇಟ್ ಮಾಡ್ತಾ ಇರೋದು. ಬಟ್ ಇಲ್ಲಿ ಈ ವ್ಯಕ್ತಿ ಇನ್ಫ್ಲೂಯೆನ್ಸ್ ಎನರ್ಜಿ ಅನ್ನೋದು ತುಂಬಾನೇ ಕಾಣ್ತಿದೆ. ಒಂದು ಅವರ ಫ್ಯಾಮಿಲಿ ಇರ್ಬೋದು, ಈ ರೀತಿ ಇಮ್ಮೆಚೂರ್ ತೋರಿಸ್ತಿದ್ದಾರೆ. ನೀವು ಕಮಿಟ್ಮೆಂಟ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ, ಬಟ್ ಪದೇ ಪದೇ ವ್ಯಕ್ತಿ ನಿಮ್ಗೆ ಹರ್ಟ್ ಮಾಡ್ತಾ ಇದ್ದಾರೆ. ನಿಮ್ಗೂ ಕಾದು ಕಾದು ಸಾಕಾಗಿದೆ, ಒಂದು ಕ್ಲಾರಿಟಿ ಇಲ್ಲ, ಆಕ್ಷನ್ಸ್ ಅನ್ನೋದಿಲ್ಲ. ಈಗ ಈ ವ್ಯಕ್ತಿನೇ ತಪ್ಪು ಮಾಡಿದ್ರು ನಿಮ್ಮನ್ನೇ ಬ್ಲೇಮ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಬಿಟ್ಟೋದೆ, ಅದಕ್ಕೆ ನಾನು ಹೀಗ್ ಮಾಡ್ದೆ ಅನ್ನೋ ಒಂದು ಬ್ಲೇಮಿಂಗ್ ಎನರ್ಜಿನೂ ತೋರಿಸ್ತಾ ಇದ್ದಾರೆ. ನಿಮ್ದೇ ತಪ್ಪು ಅನ್ನೋ ರೀತಿಲಿ ಮಾಡ್ತಾ ಇದ್ದಾರೆ. ಬಟ್ ಸ್ಟಿಲ್ ನೀವು ವೇಟ್ ಮಾಡ್ತಾ ಇದ್ದೀರಾ.
ಅಂಡ್ ಕೆಲವರಿಗೆ, ಎಲ್ರಿಗೂ ಅಲ್ಲ, ಕೆಲವರಿಗೆ ಇಲ್ಲಿ ಎಕ್ಸ್ಪೆಕ್ಟೇಷನ್ಸ್, ಮನಿ ವೈಸ್ ಎಕ್ಸ್ಪೆಕ್ಟೇಷನ್ಸ್ ಅನ್ನೋದು ತುಂಬಾನೇ ಇದೆ. ಬಟ್ ಅವ್ರು ಕೇಳೋದಕ್ಕೂ ಬಾಯಿ ಬರ್ತಿಲ್ಲ, ಧೈರ್ಯನೂ ಸಾಕಾಗ್ತಿಲ್ಲ ಅವರಿಗೆ. Because ಈಗೋ, ಆ ವ್ಯಕ್ತಿ ಟಾಕ್ಸಿಕ್ ಆಗಿರ್ಬೋದು. ಇನ್ ಕೆಲವರು ತುಂಬಾ ಓವರ್ ಟಾಕ್ಸಿಕ್ ಇರೋದ್ರಿಂದ ಯಾವಾಗ ಹೇಗ್ ಬಿಹೇವ್ ಮಾಡ್ತಾ ಇದ್ದಾರೆ ಅನ್ನೋದು ಸಹ ನಿಮಗೆ ಗೊತ್ತಾಗ್ತಾ ಇಲ್ಲ. ಬಟ್ ಸ್ಟಿಲ್ ಇಲ್ಲಿ ನಾನು ಅಡ್ಜಸ್ಟ್ ಮಾಡ್ಕೊಳ್ತೀನಿ ಅಂತಾನೆ ನೀವು ಇದ್ದೀರಾ. ಇಲ್ಲಿ ಮ್ಯಾರೇಜ್ಗೋಸ್ಕರ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ. ಬಟ್ ಈ ವ್ಯಕ್ತಿ ನೋಡಿದ್ರೆ ಇಲ್ಲಿ ಇನ್ಫ್ಲೂಯೆನ್ಸ್ ಆಗ್ತಾ ಇದ್ದಾರೆ. ಪ್ರಾಬಬ್ಲಿ ಥರ್ಡ್ ಪಾರ್ಟಿಯಿಂದ ಇರ್ಬೋದು ಇನ್ಫ್ಲೂಯೆನ್ಸ್ ಆಗ್ತಿರೋದು, ಅಥವಾ ಇವರ ಫ್ರೆಂಡ್ಸ್ ಇಂದ ಇರ್ಬೋದು, ಇವರು ಶೇರ್ ಮಾಡ್ಕೊಂಡು, ಅಥವಾ ಯಾರಿಗಾದ್ರೂ ಗೊತ್ತಿರುತ್ತಲ್ಲ ಮ್ಯೂಚುವಲಿ ನಿಮಗೆ ಅವ್ರಿಗೆ ಗೊತ್ತಿರುವಂತ ವ್ಯಕ್ತಿಗಳ ಕಡೆಯಿಂದಾನೂ ಇವರು ಇನ್ಫ್ಲೂಯೆನ್ಸ್ ಆಗ್ತಾ ಇದ್ದಾರೆ ತುಂಬಾ ಸ್ಟ್ರಾಂಗ್ ಆಗಿ. ಆಕ್ಚುಲ್ ಆಗಿ ಇವ್ರ ಪ್ರೀತಿಗೆ ಬಿದ್ಮೇಲೆ ಅಥವಾ ಈ ರಿಲೇಶನ್ಶಿಪ್ ಬಿದ್ಮೇಲೆ ಇವರ ಏನೇ ಡಿಸೈಡ್ ಮಾಡಿದ್ರು ಓನ್ ಆಗಿ ಡಿಸೈಡ್ ಮಾಡ್ಬೇಕು. ಬಟ್ ಈಗ ಮುಂಚೆ ಎಲ್ಲ ಓನ್ ಆಗಿದ್ದು ನಿಮ್ ಲೈಫಿಗೆ ಬಂದ್ಮೇಲೆ ಈ ವ್ಯಕ್ತಿ ಈಗೀಗ ಬೇರೆಯವ್ರ ಮಾತನ್ನ ಕೇಳಿ ಡಿಸೈಡ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೇನೆ ಇದು ಟಾಕ್ಸಿಕ್ ಅನ್ನೋದು ಆಗ್ತಾ ಇರೋದಿಲ್ಲ. ಸೊ ನೋಡಿ, ಈ ತರ ಸಿಚುವೇಶನ್ಸ್ ಎಲ್ಲ ಇದ್ದು ಸ್ಟಿಲ್ ನೀವು ವೆಯ್ಟ್ ಮಾಡ್ತೀರಾ ಅಂತಂದ್ರೆ ಅದು ನಿಮ್ಮ ದಡ್ಡತನ. ನಿಮಗೇನ್ ಬೇಕಾಗಿದೆ ಈಗ? ಇನ್ನೂ ಒಂದು ಕೆಲವರಿಗೆ ಇಲ್ಲಿ ಹೇಗಂತಂದ್ರೆ, ನೀವೇನಾದ್ರೂ ಮೂವ್ ಆನ್ ಆಗೋಣ, ಈ ವ್ಯಕ್ತಿ ಸಾಕು, ನನ್ನ ಲೈಫ್ ನಾನು ನೋಡ್ಕೊಳ್ಳೋಣ ಅಂತ ಮೂವ್ ಆನ್ ಆದಾಗ ಈ ವ್ಯಕ್ತಿ ರಿಟರ್ನ್ ಬರ್ತಾರೆ ನಿಮ್ಗೆ. Because ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅಲ್ಲಿ. ನೆಕ್ಸ್ಟ್ ನೀವು, ಓ ಈ ವ್ಯಕ್ತಿ ಬಂದ್ರಲ್ಲ ಬಿಡು, ನಂಗೆ ಯಾಕೆ ಬೇರೆ ನನ್ನ ಲೈಫ್ ಆಗ್ಲಿ, ನನ್ ಮೂವ್ ಆನ್ ಆಗೋದ್ ಬೇಡ ಅಂತ ಅಂದಾಗ ಮತ್ತೆ ಈ ವ್ಯಕ್ತಿ ಬಿಟ್ಟೋಗ್ತಾರೆ. ಈ ರೀತಿ ನಿಮ್ ಲೈಫಲ್ಲಿ ರಿಪೀಟೆಡ್ ನಡೀತಿದೆ ಸಿಚುವೇಶನ್. ಸೊ ಇಲ್ಲಿ ನೋಡೋದಾದ್ರೆ ಕರ್ಮ ಬ್ಲಾಕೇಜಸ್ ಇರ್ಬೋದು, ಸಮ್ ಎನರ್ಜಿ ನಿಮ್ಮನ್ನ ಹೋಲ್ಡ್ ಮಾಡ್ತಾ ಇದೆ. ನಿಮ್ಮ ಲೈಫಲ್ಲಿ ರಿಪೀಟ್ ರಿಪೀಟ್ ಆಗಿ ನಡೀತಿರೋದ್ರಿಂದ ನಿಮ್ಗೆ ಇಲ್ಲಿ ಕ್ಲಾರಿಟಿ ಇಲ್ಲ, ಏನ್ ಮಾಡ್ಬೇಕು ಏನು ಅಂತ. ಸೊ ಈ ತರ ತುಂಬಾ ಕನ್ಫ್ಯೂಷನ್ ಅಲ್ಲಿರೋರು ಖಂಡಿತ ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಪರ್ಸನಲ್ ರೀಡಿಂಗ್ಸ್ನ ತಗೊಂಡಾಗ ನಿಮ್ಗೆ ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಓಕೆನಾ? ಯಾಕೆ ನಿಮ್ಮ ಲೈಫಲ್ಲಿ ಈ ರೀತಿ ರಿಪೀಟ್ ರಿಪೀಟೆಡ್ ಆಗಿ ನಡೀತಿದೆ, ನಿಮ್ಮ ತಪ್ಪು ಏನಾಗ್ತಿದೆ ಅಂಡ್ ಮುಂದೆ ಏನ್ ಮಾಡ್ಬೇಕು ಅನ್ನೋ ಒಂದು ಪ್ರಿಡಿಕ್ಷನ್ ಸಿಗುತ್ತೆ ನಿಮ್ಗೆ ಅಕ್ಯುರೇಟ್ ಆಗಿ. ಇನ್ ಕೆಲವರಿಗೆ ಒಂದು ಕಮಿಟ್ಮೆಂಟ್ ಆಗೋಗಿರತ್ತೆ, ಆ ಕರ್ಮದಿಂದ ಇವ್ರು ಹೊರಗ್ ಬರೋದಕ್ಕೆ ಆಗೋದಿಲ್ಲ. ಬರ್ಬೋದು, ಬಟ್ ನೀವು ಮನ್ಸ್ ಮಾಡ್ತಿರೋದಿಲ್ಲ, ಸೆಲ್ಫ್ ಮೋಟಿವೇಟ್ ಅನ್ನೋದಿರೋದಿಲ್ಲ. ಸೊ ಸುಮ್ನೆ ನೀವು ವೇಟ್ ಮಾಡ್ಕೊಂಡಿರ್ತೀರಾ, ನಿಮ್ ಲೈಫಲ್ಲಿ ಎಲ್ಲ ಹೋದ್ರೂ ಚಿಂತೆ ಇಲ್ಲ, ನೀವು ಒಂದೇ ವ್ಯಕ್ತಿಗೆ ವೇಟ್ ಮಾಡ್ಕೊಂಡಿರ್ತೀರಾ. ಈ ವ್ಯಕ್ತಿಗೆ, ಒಂದೇ ವ್ಯಕ್ತಿ ಅನ್ನೋ ಸೆನ್ಸ್ ಈ ತರ ಟಾಕ್ಸಿಕ್ ಪೀಪಲ್ಸ್ಗೆ ನೀವು ವೇಟ್ ಮಾಡ್ಕೊಂಡಿರ್ತೀರಾ. ಸಮ್ ಎನರ್ಜಿ ಅನ್ನೋದು ಅಲ್ಲಿ ನಿಮ್ಮನ್ನ ಬ್ಲಾಕ್ ಮಾಡ್ತಾ ಇರತ್ತೆ ಅಂತ ಅರ್ಥ ಅದು.
ಓಕೆನಾ? ಆ ಎನರ್ಜಿ ಯಾವುದು, ಅದನ್ನ ಹೇಗೆ ರಿಮೂವ್ ಮಾಡ್ಕೋಬೇಕು, ಇದಕ್ಕೆಲ್ಲಾನು ಸಹ ನೀವು contact ಮಾಡ್ಬೋದು ಸೇಮ್ ನಂಬರ್ಗೆ. ಕ್ಲಾರಿಫೈ ಮಾಡೋಣ ಇನ್ನು ಸ್ವಲ್ಪ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ. ನೀವು ಇದೆಲ್ಲ ಯಾವಾಗ ಎಂಡ್ ಆಗಿ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ ಅನ್ನೋದು ನೋಡಿ. ನಿಮ್ಮ ಲೈಫಲ್ಲಿ ಅಥವಾ ನಿಮ್ಮ ಪಾಸ್ಟ್ ಲೈಫ್ ಏನಾದ್ರೂ ಕರ್ಮ ಬ್ಯಾಗೇಜ್ ಅನ್ನೋದನ್ನ ನೀವು ಇಲ್ಲಿಗೂ ಕಂಟಿನ್ಯೂ ಮಾಡ್ಕೊಂಡು ತಗೊಂಡ್ ಬಂದಿದ್ರೆ ಈ ಪ್ರಾಬ್ಲಮ್ಸ್ ಎಲ್ಲ ನೀವು ಫೇಸ್ ಮಾಡೋ ರೀತಿಲಾಗುತ್ತೆ. Because ಇಲ್ಲಿ ನಿಮ್ಮ ಪರ್ಸನ್ ಇಲ್ಲಿ ಟಾಕ್ಸಿಕ್ ಆಗಿರೋದಕ್ಕೆ ನಿಮ್ಮ ಕರ್ಮ ರೀಸನ್ ಇದೆ ಅನ್ನೋದು ಕಾಣ್ತಾ ಇದೆ ಇಲ್ಲಿ. ಓಕೆನಾ? Because ಅವರಿಗೂ ಪ್ರೀತಿ ಅನ್ನೋದು ಕಾಣ್ತಾ ಇದೆ. ಈಗೀಗ ಆ ವ್ಯಕ್ತಿ ಡಿಪ್ರೆಷನ್ ಮೋಡಲ್ಲಿ ಇರೋದು, ಹೆಲ್ಪ್ಲೆಸ್ ಫೀಲ್ ಮಾಡ್ಕೊಳ್ಳೋದು, ಧೈರ್ಯ ಅನ್ನೋದು ಬರ್ತಾ ಇಲ್ಲ ಆ ವ್ಯಕ್ತಿಗೆ. ಈಗೋನೂ ಇದೆ, ಎಫರ್ಟ್ಸ್ ಅನ್ನೋದನ್ನ ಕೊಡ್ತಾರೆ. ನಿಮ್ಗೆ ಹೇಗ್ ಅನ್ಸುತ್ತೆ ಅಂದ್ರೆ, ಈ ವ್ಯಕ್ತಿಗೆ ಏನ್ ಮೆಂಟಲ್ಲ, ಈ ರೀತಿ ಎಫರ್ಟ್ಸ್ ನ ಕೊಡ್ತಾರೆ, ನಾನ್ ಚೆನ್ನಾಗಿದ್ದಾಗ ಅವ್ರ ಜೊತೆನಲ್ಲಿ ಚೆನ್ನಾಗಿದ್ದಾಗ ಇವ್ರು ಯಾಕೆ ನನಗೆ ಇಷ್ಟೊಂದು ಇದ್ ಮಾಡಲ್ಲ ಅನ್ನೋ ಕನ್ಫ್ಯೂಷನ್ಸ್ ಎಲ್ಲ ನಿಮ್ಮನ್ನ ಕಾಡ್ತಾ ಇದೆ. ಓಕೆನಾ? ಖಂಡಿತ ಇಲ್ಲಿ ನೀವು ನಿಮ್ಮ ತಂದೆ ತಾಯಿ ಈ ರೀತಿ ಫ್ಯಾಮಿಲಿ ಇತ್ತು ಅಂತಂದ್ರೆ ಅಲ್ಲಿ ಫೋಕಸ್ನ ಮಾಡಿ ನೀವು ಫುಲ್ ಆಗಿ ಡಿಸಿಷನ್ ಆಗ್ಲಿ ಫುಲ್ ಆಗಿ ಸ್ಟೆಪ್ಸ್ಗಳನ್ನ ತಗೊಳ್ಳೋದಕ್ಕೆ ಹೋಗ್ಬೇಡಿ. ಪ್ರೋಗ್ರೆಸ್ ಅನ್ನೋದು ನೀವು ಇದ್ರ ಬಗ್ಗೆ ಯೋಚನೆ ಮಾಡಿದಷ್ಟು ಇಲ್ಲಿ ಕರ್ಮ ಅನ್ನೋದು ಎಲ್ಲೂ ರಿಲೀಸ್ ಆಗೋದಿಲ್ಲ. ಸೊ ಆದಷ್ಟು ಖುಷಿಯಾಗಿರೋದಕ್ಕೆ ಅಂಡ್ ಪಾಸಿಟಿವ್ ಮೈಂಡ್ ಸೆಟ್ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಬ್ಯಾಲೆನ್ಸ್ ಅನ್ನೋದು ಬರುತ್ತೆ. ಆಗ ಈ ತರ ಪ್ರಾಬ್ಲಮ್ಸ್, ಈ ತರ ಆಬ್ಸ್ಟಿಕಲ್ಸ್ ಎಲ್ಲ ಎಂಡ್ ಆಗಿ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಓಕೆನಾ? ಆರ್ ಎಲ್ಸ್ ಅದೇ ಈ ಕರ್ಮ ಇದೆಲ್ಲ ರಿಲೀಸ್ ಆದ್ಮೇಲೆ ನಿಮ್ಮ ವ್ಯಕ್ತಿನೇ ಇಲ್ಲಿ ಟಾಕ್ಸಿಕ್ ಆಗಿ ಇದ್ದವರು ತುಂಬಾ ಒಂದು ಪಾಸಿಟಿವ್ನಲ್ಲಿ ಚೇಂಜ್ ಆಗಿ ನಿಮ್ಗೆ ಕಮಿಟ್ಮೆಂಟ್ ಕೊಡೋ ಚಾನ್ಸಸ್ ತುಂಬಾ ಇರುತ್ತೆ. ಸುಮ್ನೆ ಕೊರಗ್ಬಾರ್ದು, ಅದೇ ಸೈಕಲ್ನ ಯೋಚನೆ ಮಾಡಿ ಮಾಡಿ ಕೊರಗಕ್ ಹೋಗ್ಬಾರ್ದು. ನೀವೇ ನಿಮ್ಮ ವ್ಯಕ್ತಿನ ಬ್ಲಾಕ್ ಮಾಡ್ತಿರ್ತೀರಾ ಆ ರೀತಿ ಕೊರಗಿ ಕೊರಗಿ. ಓಕೆನಾ? ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಓವರ್ ಆಲ್ ಈ reading ಮೇಲೆ ಗೈಡೆನ್ಸ್ನ ಕೊಡಿ. ಸಿ, ಮ್ಯಾನಿಫೆಸ್ಟ್ ಮಾಡಿ ನೀವು. ರೀಕನ್ಸಿಲೇಷನ್ ಆಗ್ಬೇಕಾ ನಿಮ್ ವ್ಯಕ್ತಿ ಜೊತೆಲಿ, ಅಥವಾ ನಿಮ್ಮ ಲೈಫಲ್ಲಿ ಸೆಲೆಬ್ರೇಷನ್ಸ್ ಬೇಕಾ, ಈವನ್ ಕಮಿಟ್ಮೆಂಟ್ ಬೇಕಾ ಇವ್ರ ಕಡೆಯಿಂದ? ಬರೀ ರೀಕನ್ಸಿಲೇಷನ್ಗೆ ಮ್ಯಾನಿಫೆಸ್ಟ್ ಮಾಡ್ಬಿಟ್ರೆ ಸಾಲದು. ಅದಾದ್ಮೇಲೆ next step one by one ನಿಮ್ಮ ಲೈಫ್ನ ಸೆಕ್ಯೂರ್ ಮಾಡ್ಕೊಳ್ಳೋದಕ್ಕೆ ಏನೇನ್ ಬೇಕಿದೆಯಲ್ಲ ಅದಕ್ಕೆಲ್ಲ ನೀವು ಫಸ್ಟ್ ಮ್ಯಾನಿಫೆಸ್ಟೇಷನ್ ಅನ್ನೋದನ್ನ ಸ್ಟಾರ್ಟ್ ಮಾಡಿ.
ನ್ಯೂ ಬಿಗಿನಿಂಗ್, ಸೆಲೆಬ್ರೇಷನ್ಸ್, ರಿಕನ್ಸಿಲೇಷನ್ಸ್ ಎಲ್ಲ ನಡೆಯುತ್ತೆ. ಕೆಲವು ದಿನ ಮಾಡ್ತೀರಾ, ಒಂದ್ ಏನೋ ಸ್ವಲ್ಪ ಸರಿ ಹೋಯ್ತು ಅಂತಂದಂಗೆ ಇದನ್ನೆಲ್ಲ ಬಿಟ್ಬಿಡ್ತೀರಾ ಮಾಡೋದನ್ನ. ನೋ, ಒಂದು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ಬೇಕು. ಏನೇ ಆಗ್ಲಿ ಒಂದ್ ಕೆಲ್ಸ ಆಗ್ಬೇಕು ಅಂದ್ರೆ ಎಫರ್ಟ್ಸ್ ಅನ್ನೋದು ಮುಖ್ಯ. ಇಲ್ಲಿ ಫೋಕಸ್ ಅನ್ನೋದನ್ನ ಮುಖ್ಯ. ಫೋಕಸ್ ಅನ್ನೋದು ನಿಮ್ ಕಡೆ ಇರ್ಬೇಕು. ಅಂಡ್ ಈ ಏನು ಮ್ಯಾನಿಫೆಸ್ಟೇಷನ್ ಅನ್ನೋದನ್ನ ವಿತ್ ಪಾಸಿಟಿವ್ ಮೈಂಡ್ಸೆಟ್ ನೀವು ಮಾಡ್ಲೇಬೇಕು. ಅಲ್ಲಿ ತಿದ್ಕೊಳ್ಳಿ ನಿಮ್ ತಪ್ಪುಗಳು ಏನ್ ನಡೀತಿದೆ, ನಿಮ್ ಲೈಫಲ್ಲಿ ರಿಪೀಟೆಡ್ ಆಗಿ ಆಗ್ತಿರೋದಕ್ಕೆ ಏನ್ ತಪ್ಪುಗಳು ನಡೀತಿದೆ. ಆಗ ನೋಡಿ ನಿಮ್ಮ ವ್ಯಕ್ತಿ ಕಡೆಯಿಂದ ಕಾಂಟ್ಯಾಕ್ಟ್ ಆಗುತ್ತೆ, ಮದ್ವೆನೂ ಆಗುತ್ತೆ, ಕಮಿಟ್ಮೆಂಟು ಸಿಗುತ್ತೆ. ಒನ್ ಬೈ ಒನ್ ಅನ್ನೋದನ್ನ ನೀವು ಮ್ಯಾನಿಫೆಸ್ಟ್ ಮಾಡಿ, ಓಕೆನಾ? ಜಾಸ್ತಿ ತಲೆ ಕೆಡ್ಸ್ಕೊಂಡು ಕೂರಕ್ ಹೋಗ್ಬೇಡಿ, ಟೈಮ್ನ ಸಹ ವೇಸ್ಟ್ ಮಾಡಬೇಡಿ. ಟೈಮ್ ಅನ್ನೋದು ಪ್ರೀಶಿಯಸ್. ಓಕೆ ಗೈಸ್, ಇವತ್ತಿನ reading ಇಷ್ಟೇ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಬೇಕು, ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಂಡು ಅಲ್ಲಿ ನೀವು ಕ್ಲಾರಿಟಿನ ಪಡ್ಕೋಬಹುದು. ಅಂಡ್ ಇದು ಜನರಲ್ reading ಆಗಿರುತ್ತೆ. ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ಫೋರ್ಸ್ಫುಲಿ ನಿಮ್ಮನ್ನ ನೀವು ಈ ರೀಡಿಂಗ್ಗೆ ಫಿಟ್ ಮಾಡ್ಕೊಂಡು ನೋಡ್ಬಿಡಿ, ಓಕೆನಾ? Thank you guys, bye.